ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ನಾನಿವಾಗ ಕೋಡ್ಬಳೆ ಅಥವಾ ಚಕ್ಲಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ತಿಳಿಸ್ತೀನಿ. ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ, ಲ್ಯಾಗ್ ಮಾಡ್ತಾಯಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಿಗ್ಗೆನೇ ನುಗ್ಗೆಕಾಯಿ, ಸಾರಿ, ಬೆಂಡೆಕಾಯಿ ಸಾರು, ಮುದ್ದೆ, ಅನ್ನ ಮತ್ತು ಮಜ್ಜಿಗೆ ಒಗ್ಗರಣೆ ಹಾಕಿದ್ದೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಚುಡು ಮಜ್ಜಿಗೆ ಒಗ್ಗರಣೆ, ಮುದ್ದೆ ಮಾಡಿಟ್ಟಿದ್ದೀನಿ. ಓನಮ್ಮ, ಇಲ್ಲಿ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಮಾಡಿಟ್ಟಿದ್ದೀನಿ, ಮುದ್ದೆ, ಅನ್ನ ಕೂಡ ರೆಡಿ ಆಗಿದೆ. ಬಿಸಿ ಬಿಸಿ ತಿನ್ಕೊಂಡು ಆಯ್ತು. ಈಗ ಸ್ವಲ್ಪ ನೀರು ಇಟ್ಕೊಳ್ಳೋಣ. ಬಿಸಿ ಬಿಸಿ ನೀರಿದ್ರೆ ಚೆನ್ನಾಗಿರುತ್ತೆ. ಬಿಸಿ ನೀರು ಹಾಕ್ಕೊಳ್ಳೋಕೆ ಇಷ್ಟನ್ನ ಕಾಯ್ಸೋಕೆ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕಾಯ್ಲಿ, ಅಷ್ಟರಲ್ಲಿ ನಾವು ರೆಡಿ ಮಾಡ್ಕೊಬಿಡೋಣ. ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಮೈದಾ ಹಾಕ್ಕೊಳ್ಳೋಣ. ಏಯ್ ಸೋನು, ಸೌಂಡ್ ಕಮ್ಮಿ ಕೊಡು, ಸೌಂಡ್ ಕಮ್ಮಿ ಕೊಡು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ರವೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ವೈಟ್ ರವೆ ತೊಗೊಳ್ಳಿ, ಇದು ಸೂಜಿ ರವೆ ನೋಡಿ, ಇದು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಹಾಕ್ಕೊತಿದ್ದೀನಿ, ಸಾಕು. ಹಾಗೆ ಇಲ್ಲಿ ನಾನು ಭಾಗ್ಯಲಕ್ಷ್ಮಿ ಮೈದಾ ಫ್ಲೋರ್ನ ತೊಗೋತಾ ಇದ್ದೀನಿ. ಸಾಕು, ಸ್ವಲ್ಪ ಹಾಕೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ತುಂಬ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡಿದ್ರೆ ಒಂಥರ ರೆಡ್ ರೆಡ್ಗೆ ಹಾಕ್ಬಿಡುತ್ತೆ. ಸೊ ನೋಡ್ಕೊಂಡು ಆ್ಯಡ್ ಮಾಡಿ. ಈಗ ನಾನು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಎವರೆಸ್ಟ್ ಅವ್ರದ್ದು. ಸ್ವಲ್ಪ ಹಾಕ್ಕೊತೀನಿ. ತುಂಬ ರೆಡ್ ರೆಡ್ಡಿಸ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಆಮೇಲೆ ಫುಲ್ಲು ಅದೇ ರೆಡ್ ರೆಡ್ ಕಾಣಿಸ್ತಾ ಇರುತ್ತೆ ಚಕ್ಲಿ ನಿಪ್ಪಟ್ಟೆಲ್ಲ. ಈಗ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡೋಣ. ಇದಕ್ಕೆ ತುಂಬ ಜೀರಿಗೆನೇ ಫ್ಲೇವರ್ ಕೊಡೋದು. ಇದು ಅಜ್ವಾನ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ಅಜ್ವಾನ ಇಲ್ಲ, ಸೊ ಇದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಸೋಡಾ ಕೂಡ ಹಾಕ್ತಾರೆ, ನಾನು ಸೋಡಾ ಹಾಕ್ತಿಲ್ಲ. ನೀರು ಕೂಡ ಕಾಯ್ತಿದೆ, ನೋಡ್ತಿರ್ಬೋದು. ಇದನ್ನು ನೀವು ಹೇಗೆ ಮಾಮೂಲಿ ಚಪಾತಿ ಎಲ್ಲ ಕಲ್ಸ್ಕೊತೀರಾ ಆ ಥರನೇ ಕಲ್ಸ್ಕೊಬೇಕು. ಬಿಸಿ ಬಿಸಿ ನೀರು. ಕೆಲವೊಂದು ಸಲ ಇಲ್ಲಿ ನಾನೇ ಇಟ್ಕೊಂಡಿದ್ದೀನಲ್ವ ಕ್ಯಾಮ್ರಾ, ಸೊ ಸ್ಪೂನ್ ತೊಗೊಂಡಿದ್ದೀನಿ. ಕೈ ಯೂಸ್ ಮಾಡ್ಕೊಳ್ಳಿ ನೀವು, ಇಲ್ಲ ಅಂತಂದರೆ ಇದು ಕಲಸಿ ಆಮೇಲೆ ವೀಡಿಯೋ ಮಾಡ್ತೀನಿ. ಇರ್ಬೋದು. ಈ ಥರ ನಾವು ಮಾಮೂಲಿ ನೀವೇನು ಚಪಾತಿ ಹಿಟ್ಟು ಕಲಿಸ್ತೀರಾ ಆ ಥರನೇ ಕಲಿಸ್ಕೊಳ್ಬೇಕು. ಇದಕ್ಕೆ ಅಕ್ಕಿ ಹಿಟ್ಟು, ಮೈದಾ, ಒಂದು ಸ್ವಲ್ಪ ರವೆ, ಜೀರಿಗೆ, ಅಜ್ವಾಯಿನ ಇದ್ರೆ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು, ಜೀರಿಗೆನ ಹಾಕ್ಕೊಂಡು ಕ್ಲೀನಾಗಿ ಬಿಸಿ ನೀರನ್ನ ಕಾಯಿಸ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಚಪಾತಿ ಏನು ಕಲಿಸ್ತೀರಾ ಆ ಥರನೇ ಕಲಿಸ್ಕೊಳ್ಳಿ. ಇನ್ನು ಇಲ್ಲಾಂದರೆ ಒಬ್ಬೊಬ್ಬರು ಎಣ್ಣೆ ಕೂಡ ಬಾಯ್ಲ್ ಮಾಡಿ ಹಾಕ್ತಾರೆ. ಇದೊಂದು 2-3 ಟೈಮ್ಸ್ ಅಷ್ಟೇ ನಾನು ಮಾಡಿರೋದು. ನೋಡ್ತೀರಲ್ವ ವ್ಲಾಗಲ್ಲಿ ಹೇಗೆ ಬರುತ್ತೆ ಅಂತ. ನಿಮ್ಗೇನಾದರೂ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡ್ಬೋದು. ಈಗ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ.
ಕೋಡ್ಬಳೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾನೇನು ತುಂಬ ಸಲ ಟ್ರೈ ಮಾಡಿಲ್ಲ. ನಾನು ಮದುವೆಗೆ ಮುಂಚೆ ಎಲ್ಲ ಟ್ರೈ ಮಾಡಿಲ್ಲ. ಮದುವೆ ಆದಮೇಲೆ ಈ ಥರ ಎಲ್ಲ ಸಾಹಸಕ್ಕೆ ಸಾಹಸ ಅಂತಲೇ ಹೇಳ್ಬೋದು, ಸಾಹಸ ಕೈ ಹಾಕ್ತಾ ಇರೋದು. ಫಸ್ಟು ಕೋಡ್ಬಳೆ ಮತ್ತು ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಇದು ನನಗೆ ಹೆಂಗೆ ಯೂಸ್ ಮಾಡೋದು ಅಂತ ಗೊತ್ತಾಗಿರಲಿಲ್ಲ. ಸೊ ಪ್ರದೀಪ್ ಅವರು ಒನ್ ಟೈಮು ಅವರು ಕೂಡ ಒಂದು ಸಲ ಹೆಂಗೆ ಯೂಸ್ ಮಾಡೋದು ಅಂತ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅವರು ಕೂಡ ಟ್ರೈ ಮಾಡ್ತಿದ್ರು. ಬಟ್ ಇದು ಏನು ಸ್ಟಾರ್ ಇರುತ್ತೆ, ಅದು ಇನ್ನೊಂದು ಸ್ವಲ್ಪ ದೊಡ್ಡ ಇದ್ದಿದ್ರೆ ಸರಿ ಹೋಗೋದು. ನಾನು ಆಗಲೇ ಇಷ್ಟು ಅಂತೆಲ್ಲ ರೌಂಡ್ ರೌಂಡ್ ಹಾಕಿದೆ, ಬಟ್ ಇನ್ನೂ ಅವರು ಮೂರು ಮೂರೇ ಹಾಕಿದ್ದಾರೆ. ನಿಧಾನಕ್ಕೆ ಹಾಕ್ಕೊಡ್ತಾಯಿದ್ರು. It's okay, ಇನ್ನೂ ಇದನ್ನೆಲ್ಲ ಹಾಕಿ ಎಣ್ಣೆಗೆಲ್ಲ ಕರೆದಾದ್ಮೇಲೆ ತಾನೇ ಹಾಕೋದು ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಪೇಪರ್ ಕೊಟ್ಟಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಬನ್ನಿ ಈಗ ಒಂದೊಂದಾಗಿ ಕೋಡ್ಬಳೆನ ಹಾಕೊಳ್ಳೋಣ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಲಾಸ್ಟ್ ಟೈಮ್ ಒಂದು ಸಲ ಟ್ರೈ ಮಾಡಿದ್ದೆ ಸುಮ್ಮನೆ. ಸ್ವಲ್ಪ ಚಿಲ್ಲಿ ಪೌಡರೆಲ್ಲ ಜಾಸ್ತಿ ಹಾಕ್ಬಿಟ್ಟು ಫುಲ್ಲು ರೆಡ್ಡಿಶ್ ರೆಡ್ಡಿಶ್ ಥರ ಕಾಣಿಸ್ತಿತ್ತು. ಸೊ ಸ್ವಲ್ಪ ಕಮ್ಮಿ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ಇದೆಲ್ಲ ಹಾಕ್ಕೊಂಡಿದ್ದೀನಿ ಈ ಸಲ. ಸೊ ಈ ಸಲ ಹೇಗೆ ಬರುತ್ತೆ ಅಂತ ನೋಡಬೇಕು. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಖಾರ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಂತ ಅನಿಸುತ್ತೆ. ಟೇಸ್ಟ್ ನಾನು ಒಂದು ಸಲ ಟೇಸ್ಟ್ ಮಾಡಿ ನೋಡಿದೆ, ಸ್ವಲ್ಪ ಉಪ್ಪು ಖಾರ ಕಮ್ಮಿ ಆಯಿತು ಅಂತ ಅಂದರು. ಒಂದು ಸಲ ಪ್ರದೀಪ್ ಅವ್ರಿಗೂ ಕೊಟ್ಟೆ, ಅವರು ಕೂಡ ಹಾಗೆ ಅಂತ ಅಂದರು, ಉಪ್ಪು ಖಾರ ಎಲ್ಲ ಕಮ್ಮಿ ಆಗಿದೆ ಸ್ವಲ್ಪ ಅಂತ. ಸೊ ಇದನ್ನು ಒಂದು ಬಾಣಲಿಗೆ ಹಾಕೋ ಬದಲು ಈ ಥರ ಒಂದು ನ್ಯೂಸ್ ಪೇಪರ್ನ ಹಾಕ್ಕೊಂಡು ಹಾಕಿದ್ರೆ ಎಣ್ಣೆ ಎಲ್ಲ ಕೂಡ ಡ್ರೈ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ, ಬೇಗ ಆರಾದ್ಮೇಲೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನ್ಯೂಸ್ ಪೇಪರ್ ಹಾಕ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬರ್ತಿದೆ. ಒಂದೊಂದು ಮಾತ್ರ ರೌಂಡ್ ಶೇಪ್ ಹೋಯ್ತು, ಒಂದೇ ಒಂದು.
ತಿಂದೇನೋ? ತಿನ್ಬೇಡ, ಇನ್ನ ಬಾಯಿಲೆ ಇಟ್ಕೊಂಡಿರು, ಒದೆ ತಿನ್ನೋವರೆಗೂ ತಿನ್ಬೇಡ ನೀನು, ಆಯ್ತಾ? ಉಪ್ಪು ಖಾರ ಒಂಚೂರು ಕಮ್ಮಿ ಐತದಲ್ಲ.
ನಾನೇ ಹಾಕಿರೋದು.
ಯಾಕೆ?
ಜಾಸ್ತಿ ಚಿಲ್ಲಿ ಪೌಡ್ರ್ ಹಾಕಿದ್ರೆ ಕೆಂಪು ಕೆಂಪು ಕಾಣಿಸ್ತದಾ, ಬೆಂದಿರೋದು ಗೊತ್ತೇ ಆಗಲ್ಲ. ಅದೇ ಚೀಪಾಗಿ ಚೆನ್ನಾಗಿ ಬೇಯಿಸ್ಬೋದು.
ಲೋ ಫ್ಲೇಮ್ ಇಟ್ಕೊಳ್ಳೋ, ಹೈ ಫ್ಲೇಮ್ ಇಡ್ಬೇಡ. ಸೀಸ್ಬಿಡ್ತೀಯ.
ಇಲ್ಲ, ಸೀಸಿಲ್ಲ. ಅವತ್ತು ತಿನ್ನಕ್ಕೆ ಮಾಡ್ಕೊಂಡಿದ್ದಿದ್ದು ಹಂಗೆ ಮಾಡ್ಕೊಂಬಿಟ್ಟಿದೆ ಅಷ್ಟೇ.
ಇದು ಮಾಡ್ದಾ?
ಏನು
ಇದು
ಏನು?
ವಿಡಿಯೋ ಈಗ ಮಾಡ್ತಿರೋದು ನೀನು.
ಹ್ಞೂ, ಇಲ್ಲ, ಅದೇ ಅದೇನು ಸ್ವಲ್ಪ ಅದೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೆ.
ಮಾಡ್ತಿರೋದು ಮಾಡಬಾರ್ದು, ಎಷ್ಟು ಅಂತ ಗೊತ್ತಾಗಿಲ್ಲ.
ಬಂದೆ ಬಂದೆ, ಈಗ ಬೇಯಕ್ಕೆ ಹಾಕ್ಬಿಟ್ಟು ಬರ್ತೀನಿ.
ಇದನ್ನು ಒನ್ ಡೇ ಬಿಫೋರ್ ನಾನು ಬೆಲ್ಲದ ಪಾಕ ತಗೊಂಡು ಪುರಿ ಉಂಡೆ ಮಾಡಿ ಇಟ್ಕೊಂಡಿದ್ದೆ, ಗ್ಲಾಸ್ಗೆ ಹಾಕಿ ಇಟ್ಟಿದ್ದೆ. ಗ್ಲಾಸನ್ನು ಇವಾಗ ರಿಮೂವ್ ಮಾಡೋಕ್ಕೆ ಪ್ಲಾಸ್ಟಿಕ್ ಆಗಿರ್ತಲ್ಲ, ಸೊ ಅದನ್ನು ಚಾಕುವಿಂದ ರಿಮೂವ್ ಮಾಡೋಕ್ಕೆ ಅಂತ ಪ್ರದೀಪ್ ಅವರಲ್ಲಿ ಕಟ್ ಮಾಡ್ತಿದ್ದಾರೆ. ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ, ಸ್ವಲ್ಪ ರವೆ ಉಂಡೆನ ಸಾಯಂಕಾಲ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಿಲ್ಲ. ಇವಾಗ ಒಂದು ಸ್ವಲ್ಪ ರೌಂಡ್ ರೌಂಡಿಗೂ ಪುರಿ ಉಂಡೆ ಮತ್ತು ಈ ಥರ ಗ್ಲಾಸ್ ಥರ ಪುರಿ ಉಂಡೆ ಮಾಡಿಕೊಂಡು ಸ್ವಲ್ಪ ಕೋಡ್ಬಳೆ ನಮ್ಗೆ ಹೇಗೆ ಬರುತ್ತೋ ಆ ಥರ ಮಾಡ್ಕೊತಾ ಇದ್ದೀವಿ. ಇದು ಒಂದು ಸ್ವಲ್ಪ ರೌಂಡ್ ರೌಂಡ್ ಇಲ್ಲ, ಬಟ್ ಚಕ್ಲಿ ಮಾತ್ರ ಶೇಪ್ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ಚಕ್ಲಿ ಶೇಪ್ ಚೆನ್ನಾಗಿ ಬಂದಿದೆ, ನಿಮ್ಗೆ ತೋರಿಸ್ತೀನಿ ನೋಡಿ ಯಾವ ಥರ ಆಗ್ತಿದೆ. ಈ ಕಲರ್ ಬರ್ತಿದೆ. ಒಂದೆರಡು ಮೂರು ಫಸ್ಟ್ ಫಸ್ಟು ಈ ಥರ ಸೀದೋಯ್ತು. It's okay, first time ಅಲ್ವಾ. ಆಮೇಲೆ ಒಂದೆರಡು ಮೂರು ಈ ಥರ ಎಲ್ಲ ಕಲಸು ಹಾಕ್ಬಿಟ್ವಿ. It's okay, but ಎಲ್ಲ ಚೆನ್ನಾಗಿ ಬಂತು. ಆಮೇಲೆ ಆಮೇಲೆ ಫಸ್ಟ್ ಫಸ್ಟು ಟ್ರೈ ಮಾಡ್ಬೇಕಾದ್ರೆ ಹಾಗೆ ಅಲ್ವಾ. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಒಂದು ಸ್ವಲ್ಪ ಇದಾಗುತ್ತೆ, ಹಾಗೆ ಆಮೇಲೆ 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 ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ವಿ. ಏನು ಪ್ರಾಬ್ಲಮ್ ಆಯಿತು ಅಂತಂದರೆ ನಮಗೆ ಅದನ್ನು ಎತ್ತಿ ಅದಕ್ಕೆ ಬಿಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಥರ ಅನಿಸ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಇಷ್ಟು ರಿಸಲ್ಟ್ ಬಂದಾಗ ತುಂಬಾ ಖುಷಿ ಆಗುತ್ತೆ. ಸೊ ಫೈನಲಿ ನಾವು ಪುರಿ ಉಂಡೆ ಮತ್ತು ಚಕ್ಲಿ ಕೋಡ್ಬಳೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಷ್ಟೇ ಇವತ್ತಿನ ವ್ಲಾಗ್. ಫೈನಲಿ ಚಕ್ಲಿ ಮತ್ತು ಕೋಡ್ಬಳೆ
ಇದು ಎಲ್ಲ ರೆಡಿ ಮಾಡಿದ್ದೀವಿ. ಇಷ್ಟ ಇವತ್ತಿನ ವ್ಲಾಗ್, ಒಂದು ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಹಿಂಗೆ ಮಾಡೋದು, ನಾನು ಯೂಟ್ಯೂಬೇ ನೋಡ್ಕೊಂಡು ಮಾಡಿರೋದು. ಏನೋ ಮೋಸ್ಟ್ಲಿ ಏನಾದರೂ ಕಮ್ಮಿ ಆಗಿದ್ರೆ, ಏನೂ ಕಮ್ಮಿ ಆಗಿಲ್ಲ. ಏನೇನು ಹೇಳಿದಿರೋ ಪ್ರಾಡಕ್ಟ್ ಎಲ್ಲ ಕೂಡ ಹಾಕಿದ್ದೀನಿ ಇಂಗ್ರೀಡಿಯೆಂಟ್ಸ್ನ. ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಅಲ್ವಾ ಟ್ರೈ ಮಾಡಿರೋದು, ಸೊ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Tata, bye, love you.